ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ನಾನು ಹೊರಗಡೆ ಹೋಗಿ ತಿಂಡಿ ತಿನ್ನೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಅಲ್ವಾ, ಸೊ ಸ್ವಲ್ಪ ಚೇಂಜ್ ಇರಲಿ ಅಂತ ಹೊರಗಡೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಪೂಜೆ ಆಯಿತು, ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗನೂ ಕೂಡ ಆರತಿ ಎಲ್ಲ ತಗೊಳ್ತಾನೆ ದಿನಾಗ್ಲೂ. ಅವನಿಗೆ ಪೂಜೆ ಅಂದರೆ ತುಂಬಾ ಇಂಟ್ರೆಸ್ಟು. ಅದಕ್ಕೇ ಪೂಜೆ ಏನಾದರೂ ಮಾಡ್ತಾ ಇದ್ದರೆ ಹೋಗಿ ಹೋಗಿ ಅಲ್ಲಿ ಅಮ್ಮನ ಮೇಲೆ ಕುತ್ಕೊಳ್ತಾನೆ, ತುಂಬಾ ಡಿಸ್ಟರ್ಬ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನ್ನ ಕಟ್ಟಾಕ್ಬಿಟ್ಟಿರ್ತೀವಿ. ಆವಾಗಲೂ ಅಂದ್ರೂ ಏನಾದರೂ ಗಲಾಟೆ ಮಾಡ್ತಾನೆ ಇರ್ತಾನೆ. ಸೊ ಅವನ್ನ ಬಿಟ್ಟು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಯಾಕಂದರೆ ಅವ್ನು ಕುತ್ಕೊಳ್ಳೋದಿಲ್ಲ ಒಂದು ಕಡೆ. ಅಪ್ಪನ ಜೊತೆ ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಟಾಟಾ ಅಂತ ಹೇಳ್ತಾ ಇದ್ದಾನೆ ಅವನು. ಅವನಿಗಿನ್ನೂ ಈಗಲೇ ಗೊತ್ತಾಗಲ್ಲ, ಅಂದರೆ ನಾನು ಬಿಟ್ಟು ಹೋಗ್ತಾ ಇದ್ದಾರೆ ಹಠ ಮಾಡಬೇಕು ಅಂತೆಲ್ಲ ಗೊತ್ತಾಗಲ್ಲ. ಸೊ ಅಷ್ಟೊಂದೇನು ಹಠ ಮಾಡಲ್ಲ, ಇರ್ತಾನೆ ಅಪ್ಪನ ಜೊತೆ ಆಟ ಆಡ್ಕೊಂಡಿರ್ತಾನೆ. ಅಜ್ಜ ಮೊಮ್ಮಗಂಗೆ ಸರಿ ಆಗುತ್ತೆ ಆಟ ಆಡೋಕ್ಕೆ.
ಟಾಟಾ ಟಾಟಾ ಕೈ ಮಾಡು.
ಹಾಯ್ ಉದ್ಯತ್ ಉದ್ಯತ್ ಉದ್ಯತ್
ಹಾಯ್ ಟಾಟಾ ಅಲ್ಲಿ
ಟಾಟಾ ಉದ್ಯತ್
ಹ್ಮ್
ಟಾಟಾ ಆಗಚ್ಚತಿವ
ಹ್ಮ್ ಇಲ್ಲಿ ಕಟ್ಟಿ ಹಾಕ್ಯಾರಲ್ಲ.
ಸುಮ್ಮನೆ ಬರ್ತೇನೋ ಉದ್ಯತ್.
ಹ್ಮ್
ಎಲ್ಲ ಆಟ ತೋರಿಸ್ಬಿಡು. ಹ್ಮ್ ಟಾಟಾ ಉದ್ಯತ್.
ನೋಡಿ
ಸರಿ, ನೀವು ಅಜ್ಜ ಮೊಮ್ಮಗ ಇಬ್ರು ಆಟ ಆಡ್ತಾ ಇರಿ ಅಂತ ಹೇಳ್ಬಿಟ್ಟು ನಾನು ಅಮ್ಮ ಇಬ್ರು ಹೋದ್ವಿ. ಇಲ್ಲೇ ಮನೆ ಹತ್ರನೇ ಆಗತ್ತೆ, ಒಂದು ಕಿಲೋಮೀಟ್ರ್ ಆಗತ್ತೆ. ನಡ್ಕೊಂಡೇ ಹೋಗೋಣ ಅಂತ ನಡ್ಕೊಂಡು ಹೋಗ್ತೀವಿ.
ನೋಡ್ತಿಲ್ಲ, ಶೂಟಿಂಗ್ ಮಾಡಿರ್ತಾರೆ ನೋಡಿ ತತ್ತಿ.
ಇವನ್ ಗಾಡಿ ಓಡ್ಸೋದು ಬೇರೆ ಡ್ರ್ ಡ್ರ್ ಅಂತ. ಸೊ ಇನ್ನೇನು ಹೊರಟ್ವಿ. ಇಲ್ಲೇ ಹತ್ರ ಆಗೋದಕ್ಕೋಸ್ಕರ ನಡ್ಕೊಂಡೇ ಹೋಗ್ತೀವಿ. ನನ್ಗಲ್ಲಿ ತುಂಬಾ ಇಷ್ಟ ತಟ್ಟೆ ಇಡ್ಲಿ. ನಾನು ನಮ್ಮಮ್ಮನ ಮನೆಗೆ ಬಂದಾಗ ಪ್ರತಿ ಸಲ ಅಲ್ಲಿ ಹೋಗೇ ಹೋಗ್ತೀನಿ. ಇದೇ ಅದು ಹೋಟೆಲ್ಲು, ಬಟ್ ಚಿಕ್ಕದು ಅಂದರೂ ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ಥರ ನಾನು ಚಿಕ್ಕ ಹೋಟೆಲ್ಗಳಲ್ಲೇ ನನಗೆ ತುಂಬ ಇಷ್ಟ ಆಗುತ್ತೆ. ಚಿಕ್ಕ ಹೋಟೆಲಲ್ಲಿ ಅಥವಾ ರೋಡ್ ಸೈಡ್ ಮಾಡ್ತಾ ಇರ್ತಾರೆ, ಆ ಚಿಕ್ಕ ಗಾಡಿ ಹಾಕ್ಕೊಂಡು, ಅಲ್ಲೆಲ್ಲ ತುಂಬಾ ಸಖತ್ತಾಗಿರುತ್ತೆ. ಸೊ ನಾನು ಅಂಥ ಪ್ಲೇಸ್ಗಳಲ್ಲೇ ಜಾಸ್ತಿ ತಿನ್ನೋದು. ಸೊ ಇಡ್ಲಿ, ವಡೆ ಮತ್ತು ಸಾಗು, ಚಟ್ನಿ ಎಲ್ಲ ತಗೊಂಡೆ. ಇನ್ನೇನು ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ ಅದಕ್ಕೇ.
ಇನ್ನೂ ಒಂದು ಹಾಕ್ಸ್ಕೊಂಡ್ಬಿಡೋಣ ಅಂತ ಅನ್ನಿಸ್ತು. ಆದರೂ ಹೊಟ್ಟೆ ತುಂಬಿತ್ತು ಅಂದರೂ ಕೂಡ ಇಲ್ಲಿ ಯಾವಾಗಾದರೂ ಒಂದೊಂದು ಸಲ ಬರ್ತೀನಲ್ವ, ಸೊ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಇಡ್ಲಿ ಹಾಕ್ಸ್ಕೊಂಡ್ಬಿಟ್ಟೆ. ಈ ಥರ ಅಂಗಡಿಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ರೇಟ್ ಕೂಡ ತುಂಬ ಕಮ್ಮಿ ಇರುತ್ತೆ. ಇದೇ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋದರೆ ನೂರು ರೂಪಾಯಿ, ಎಂಬತ್ತು ರೂಪಾಯಿ ಈ ಥರ ಇರುತ್ತೆ. ಬಟ್ ಇಲ್ಲಿ ಒಂದು ಪ್ಲೇಟಿಗೆ ಮೂವತ್ತೈದು ರೂಪಾಯಿ. ಸೊ ಸರಿಯಾಗಿ ತಿನ್ಬೋದು. ಇನ್ನೇನಾಯಿತು, ಇನ್ನೇನು ಹೊರಡಬೇಕು ಅಂದ್ಕೊಳ್ಬೇಕಾದ್ರೆ ಒಂದು ಹಣ್ಣಿನ ಅಂಗಡಿ ಕಾಣಿಸ್ತಾಯಿತ್ತು. ಸೊ ಹಣ್ಣು ತೊಗೊಂಡ್ವಿ. ಮತ್ತು ಮನೆ ರೀಚ್ ಆದ ತಕ್ಷಣ ಸ್ವಲ್ಪ ಬಿಸಿ ನೀರಿಟ್ಟೆ, ಯಾಕಂದರೆ ಸ್ವಲ್ಪ ಪೆಡಿಕ್ಯೂರ್ ಮಾಡ್ಕೊಳ್ಳೋಣ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ನೀರು ಕಾಯ್ಸೋಕ್ಕಿಟ್ಟೆ. ತಿಂಡಿ ಎಲ್ಲ ಆಯ್ತಲ್ವ, ಸೊ ಮನೆಗೆ ಬಂದು ಟೀ ಕುಡಿದು, ಯಾಕಂದರೆ ತಿಂಡಿ ಆದ ತಕ್ಷಣ ಟೀ ಕುಡಿಲೇಬೇಕು ನಾನಂತೂ, ನನಗೆ ಅದು ಇಲ್ಲ ಅಂದರೆ ಆಗೋದೇ ಇಲ್ಲ. ಸೊ ತಿಂಡಿ ಆದ ತಕ್ಷಣ ಟೀ ಮಾಡ್ಕೊಂಡು ಕುಡಿದ್ವಿ. ನಾನದು ಅದಕ್ಕೆ ಬಿಸಿ ನೀರು ಫಸ್ಟ್ಗೆ ಇಟ್ಬಿಟ್ರೆ ಟೀ ಎಲ್ಲ ಕುಡಿಯೋಷ್ಟೊತ್ತಿಗೆ ಬಿಸಿಯಾಗಿರುತ್ತೆ. ಸೊ ಫಸ್ಟ್ಗೆ ನೀರು ಇಟ್ಕೊಂಡ್ಬಿಟ್ಟೆ. ಇವಾಗ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು, ಆಮೇಲೆ ಶ್ಯಾಂಪು, ನಿಂಬೆಹಣ್ಣು ಹಾಕಬೇಕಾಗಿತ್ತು, ಬಟ್ ನಿಂಬೆಹಣ್ಣು ಇರಲಿಲ್ಲ, ಸಾಕಿಷ್ಟೇ ಅಂತ ಹೇಳಿಬಿಟ್ಟು ಬಿಸಿ ಇತ್ತು ಸಿಕ್ಕಾಪಟ್ಟೆ ನೀರು, ಹಾಗೆ ಕಾಲಿಟ್ಬಿಟ್ಟೆ. ಸೊ ಸ್ವಲ್ಪ ಪೆಡಿಕ್ಯೂರೆಲ್ಲ ಆಯಿತು. ಆಮೇಲೆ ಸ್ವಲ್ಪ ಮುಖಕ್ಕೂ ಏನಾದರೂ ಏನಾದರೂ ಸ್ಕಿನ್ ಕೇರ್ ಅಂತೀವಿ, ಸ್ಕಿನ್ ಕೇರ್ ಕೂಡ ಮಾಡ್ಕೊಳ್ಳೋಣ ಅಂಥೇಳಿ ಕಡಲೆ ಹಿಟ್ಟು ಮತ್ತು ಅದರಲ್ಲಿ ಸಕ್ಕರೆ ಮತ್ತು ಟೊಮೆಟೊದಲ್ಲಿ ಸ್ವಲ್ಪ ರಬ್ ಮಾಡಿದ್ರೆ ಸ್ಕ್ರಬ್ ಆಗುತ್ತೆ, ಸ್ಕ್ರಬ್ಬರ್ ಥರ ಇದಾಗುತ್ತೆ ಅದು. ಸೊ ಸ್ಕ್ರಬ್ ಮಾಡ್ತಾಯಿದ್ದೀನಿ ಇವಾಗ, ಅಂದರೆ ಟ್ಯಾನೆಲ್ಲ ಆಗಿರೋದು ಎಲ್ಲದು ಹೋಗುತ್ತೆ. ಎಲ್ಲ ಆಯಿತು. ಆಮೇಲೆ ಫೇಶಿಯಲ್ ಹೇರ್ ಕೂಡ ರಿಮೂವ್ ಮಾಡೋಣ ಅಂಥೇಳಿ ಎಲ್ಲ ಮಾಡಿದೆ, ಯಾಕಂದರೆ ಸಂಡೇ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಮಾಡಿದೆ. ಮತ್ತು ತಲೆ ಸ್ನಾನ ಮಾಡಿ ನಮ್ಮ ಸ್ಟೈಲಲ್ಲಿ ತಲೆ ಒಣಸ್ಕೊಂಡು ಎಲ್ಲ ಆಯಿತು. ಮತ್ತು ಅಡುಗೆ ಎಲ್ಲ ಅಷ್ಟೊತ್ತಿಗೆ ಅಮ್ಮ ಮಾಡಿದರು. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ ಇವಾಗ. ಅನ್ನ ಸಾರು ಮತ್ತು ಬದನೆಕಾಯ್ದೇನೋ ಮಾಡಿದರು, ಎಲ್ಲದು ತಿಂದ್ವಿ. ಆ್ಯಕ್ಚುಲಿ ನಾಳೆ ಊರಿಗೆ ಹೋಗಬೇಕಿತ್ತು. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡೆ, ಆದರೆ ಇನ್ನೂ ಸ್ವಲ್ಪ ಮಾಡೋದಿತ್ತು. ಸೊ ಮಾಡೋಣ ಅಂತ ಬಂದರೆ ನನ್ನ ಮಗ ನನ್ನ ಹಿಂದೆಯೇ ಬಂದ. ಏನೂ ಮಾಡೋಕ್ಕೆ ಬಿಡಲ್ಲ, ಅವ್ನು ಬಂದರೆ ಎಲ್ಲದು ಮಾಡಿರೋದೆಲ್ಲ ತೆಗ್ದು ಕೆಳಗಡೆ ಹಾಕ್ತಾನೆ. ಸೊ ನಾನಿವಾಗೇನು ಮಾಡೋಕ್ಕಾಗಲಿಲ್ಲ, ಎಷ್ಟಿದೆಯೋ ಅಷ್ಟಕ್ಕೆ ಬಿಟ್ಬಿಟ್ಟು ಮತ್ತೆ ಹೋದೆ. ಇಲ್ಲಾಂದರೆ ನಾನು ಹೊರಗಡೆ ಹಾಕಿದ್ರೂ ಅಳ್ತಾನೆ, ಮಾಡೋಕ್ಕೆ ಬಿಡಲ್ಲ, ಕರ್ಕೊಂಡು ಹೋದ್ರೂ ಅಷ್ಟೇ ಆಗಲ್ಲ. ಅದಕ್ಕೇ ನಾನೇನು ಮಾಡೋಕ್ಕೆ ಹೋಗಲ್ಲ ಇವಾಗ. ಇವನನ್ನು ಎತ್ಕೊಂಡು ಹೊರಗಡೆ ಹೋಗ್ತೀನಷ್ಟೇ ಈಗ.
ವಿದ್ಯುತ್ ವಿದ್ಯುತ್ ಪಶ್ಯತ್ ನೋಡಿ ನಾ ತೆಗಿಬಾರ್ದು. ನೋ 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 ವಿದ್ಯುತ್ ಬಿಡಿಲಿ, ಅಲ್ಲಿಡು ಅಲ್ಲಿಡು ಅಲ್ಲಿಡು, ಆಯ್ತಾ? ನೀ ಹೊರಗಡೆ ಹೋಗ್ತೀಯಾ? ಉದ್ಯೋತ್ ಉದ್ಯೋತ್ ಹೊರಗಡೆ ಹೋಗಿ ನೀನು. ಬಾಯ್ಲಿ ಉದ್ಯೋತ, ಕೈ ಕುಡಿಲಿ, ಇದ್ದಾಳು. ಬಾಯ್ಲಿ ಬಾಯ್ಲಿ ಉದ್ಯೋತ್ ಉದ್ಯೋತ್
ಗಚ್ಚದು ಗಚ್ಚದು, ಹೋಗು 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 ಉದ್ಯೋತ್, ಹೋಗ ಹೋಗ ಹೊರಗಡೆ. ಉದ್ಯಪ್ಪ. ಅಲ್ಲಿಂದ ತಂದುಬಿಟ್ರೆ ಇಲ್ಲಿ ಇನ್ನೇನೋ ಕಿತಾಪತಿ ಮಾಡ್ತಾ ಇದ್ದಾನೆ ಇವನು. ಏನೇನೋ ಆಟ ಆಡ್ತಾ ಇರ್ತಾನೆ, ಒಂದು ಬಿಟ್ಟರೆ ಒಂದು ಆಟ, ಏನೇನೇನೋ ಕಿಲಾಡಿತನ ಮಾಡ್ತಾ ಇರ್ತಾನೆ. ಅದೇನೋ ತಲೆ ಚಚ್ಕೊಳ್ತಾ ಇರ್ತಾನಪ್ಪ ನೆಲಕ್ಕೆ.
ಏಯ್ ಏಯ್ ತಲೆ ಚಚ್ಕೋಬಾರ್ದು ಉದ್ಯೋತ್. ಹ್ಮ್.
ಬ್ಯೂಟಿ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಬಂದೆ. ಈಗ ರಾತ್ರಿ ಈಗ ಅಡುಗೆ ಮಾಡಬೇಕು, ಅದಕ್ಕೇ ಚಪಾತಿ ಮಾಡೋಣ ಅಂತ ಚಪಾತಿ ಮಾಡ್ತಾಯಿದ್ದೀವಿ. ನಾನು ಅಮ್ಮ ಇಬ್ಬರು ಒಟ್ಟಿಗೆ ಮಾಡ್ತಾಯಿದ್ದೀವಿ. ಇವತ್ತು ಸ್ಪೆಷಲ್ ಏನಿತ್ತು ಅಂದರೆ ಶಾವಿಗೆ ಪಾಯಸ ಮಾಡಿದ್ವಿ, ಆಮೇಲೆ ಚಪಾತಿ ಮಾಡಿದ್ವಿ, ಆಮೇಲೆ ಮಾಮೂಲಿ ರಸಮ್ಮು ಮತ್ತು ಮಜ್ಜಿಗೆ ಇದೆಲ್ಲ ಊಟ ಮಾಡಿದ್ವಿ. ಅದು ಇದು ಅಂತ ಹೇಳಿ ಸಂಡೇ ಇವತ್ತು ಮುಗ್ದೇ ಹೋಯಿತು. ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡೆ, ಸ್ವಲ್ಪ ಅಡುಗೆನೂ ಕೂಡ ವೆರೈಟಿಯಾಗಿ ಇವತ್ತು ಸ್ವಲ್ಪ ತಿಂದೆ. ಸೊ ಸಂಡೇ ಮುಗೀತು. ಬಾಯ್ ಬಾಯ್.
ಯಾಕಮ್ಮ ಯಾಕೋ?